ಹದಿನಾಲ್ಕು ಕ್ಷೇತ್ರಗಳಿಗೆ ಮತದಾನ ನಡೆಯೋದರ ಜೊತೆಗೆ ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆ ಮುಕ್ತಾಯವಾಗಿದೆ. ರಾಜ್ಯದ ಇತರೆ ಹದಿನಾಲ್ಕು ಕ್ಷೇತ್ರಗಳಿಗೆ ಏಪ್ರಿಲ್ ಇಪ್ಪತ್ತಾರರಂದು ಮತದಾನ ನಡೆದಿತ್ತು. ಘಟಾನುಘಟಿಗಳ ಭವಿಷ್ಯ ನಿರ್ಧಾರವಾಗಲಿದೆ. ಬೆಳಗ್ಗೆಯಿಂದಲೇ ಹದಿನಾಲ್ಕು ಕ್ಷೇತ್ರಗಳಲ್ಲೂ ಮತದಾನ ಪ್ರಕ್ರಿಯೆ ನಡೆದಿದೆ. ಮಾಜಿ ಸಚಿವ ಹಾಗೂ ಪಕ್ಷೇತರ ಅಭ್ಯರ್ಥಿ KS Eshwarappa ನವರು ಪುತ್ರ ಕೆ ಕಾಂತೇಶ್ ಸೇರಿದಂತೆ ಕುಟುಂಬ ಸದಸ್ಯರ ಜೊತೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ ಆಗಮಿಸಿ ಮತದಾನವನ್ನ ಮಾಡಿದರು.
ಇದೇನಾ ನಮ್ದು?
ಸರ್ ಕ್ಯಾಮ್ರಾದಷ್ಟೇ. ಇವ್ರು ಯಾರು? ಇವ್ರು ಇವ್ರು ಯಾರು? ಹಿಂದಕ್ಕೆ ಬನ್ನಿ ಸರ್, ಹಿಂದಕ್ಕೆ ಬನ್ನಿ.
ಸ್ವಲ್ಪ ಇಲ್ಲಿ ನಿಮಿಷ ಅಣ್ಣ. ಮೊಬೈಲ್ ಯಾರ ಮೊಬೈಲ್ ಕೆಳಗಿಳಿಸೋಣ ಅದು ಮೊಬೈಲ್.
ತಳ್ಳಿ.
ಮೊಬೈಲ್ ಯಾರಣ್ಣ?
ಸರ್ ಸ್ವಲ್ಪ ಹಿಂದೆ
ನೀವು ಹಿಂದೆ ಹೋದ್ರೆ ಸರಿಯಾಗುತ್ತೆ. ಎಲ್ಲರದ್ದು ಅದೇ.
ರಾಘವೇಂದ್ರ ಬಿಜೆಪಿ ಅಭ್ಯರ್ಥಿಯವರು ಇವತ್ತು ತಾವು ರಾಘವೇಂದ್ರ ಬಿಜೆಪಿ ಅಭ್ಯರ್ಥಿಯವರು ಇವತ್ತು ತಾವು ಸೋಲ್ತಿ ಸೋಲ್ತೀನಿ ಅಂತ ಗೊತ್ತಾದ ತಕ್ಷಣ ವಾಟ್ಸಪ್ ಮುಖಾಂತರ, ವಿಡಿಯೋ ಕಾಲ್ಗಳ ಮುಖಾಂತರ ಕೆಟ್ಟ ಷಡ್ಯಂತ್ರವನ್ನು ಮಾಡ್ತಿದ್ದಾರೆ. Eshwarappa ನನಗೆ ಬೆಂಬಲ ಕೊಡ್ತಿದ್ದಾರೆ ಅಂತ ವಿಡಿಯೋಗಳನ್ನು ಹಾಕಿ ನೀಚ ಅಪಪ್ರಚಾರವನ್ನು ಮಾಡ್ತಾ ಇರೋದು ನನ್ನ ರಾಜಕೀಯ ಇತಿಹಾಸದಲ್ಲಿ ನಾನು ನೋಡಿರಲಿಲ್ಲ. ಅದನ್ನು ಮತದಾರರು ಗಮನಿಸಿದ್ದಾರೆ. ನಾನು ಮತದಾರರಿಗೆ ಪ್ರಾರ್ಥನೆ ಮಾಡ್ತೇನೆ. ನಾನು ತುಂಬ ಸ್ಪಷ್ಟವಾಗಿ ಚುನಾವಣೆ ನಿಲ್ತೀನಿ ಅಂತ ಮುಂಚೆಯಿಂದನೂ ಹೇಳ್ಕೊಂಬಂದಿದ್ದೆ. ಚುನಾವಣೆ ನಿಂತಿದ್ದೇನೆ. ಇಡೀ ಎಂಟು ವಿಧಾನಸಭಾ ಕ್ಷೇತ್ರದ ಜನ ನಿರೀಕ್ಷೆಗೆ ಮೀರಿ ನಾನು ಬೆಂಬಲ ಕೊಡ್ತಾ ಇದ್ದಾರೆ. ನಾನು ಗೆಲ್ತೀನಿ, ಇದರಲ್ಲಿ ಯಾವ ಅನುಮಾನ ಇಲ್ಲ. ಈ ಗೆಲ್ತೀನಿ ಅನ್ನೋದು ಗೊತ್ತಾದ ತಕ್ಷಣ ಷಡ್ಯಂತ್ರವನ್ನು ಮಾಡಿ ರಾಘವೇಂದ್ರರವರು ವಾಟ್ಸಪ್ಪಲ್ಲಿ, ವಿಡಿಯೋ ಕಾಲ್ಗಳಲ್ಲಿ ತಮ್ಮ ಪರವಾಗಿ Eshwarappa ಇದ್ದಾರೆ ಅನ್ನೋಂಥ ಹೇಳಿಕೆಗಳನ್ನು ಕೊಡ್ತಾ ಇರೋದು ನಿಜಕ್ಕೂ ನೀಚ ರಾಜಕಾರಣ. ಇದನ್ನು ಅತಿ ಉಗ್ರವಾಗಿ ನಾನು ಖಂಡನೆ ಮಾಡ್ತೇನೆ. ಮತ್ತು ಅವರು ತಕ್ಷಣ shivamogga ಜಿಲ್ಲಾ ಮತದಾರರಿಗೆ, ರಾಜ್ಯದ ಮತದಾರರಿಗೆ ಕ್ಷಮೆ ಕೇಳಬೇಕು. ಪ್ರಜಾಪ್ರಭುತ್ವಕ್ಕೆ ವಿರೋಧ ದ್ರೋಹ ಮಾಡಿದ್ದಾರೆ ಅನ್ನೋ ಮಾತನ್ನು ಈ ಸಂದರ್ಭ ಹೇಳ್ತೇನೆ. ಅವ್ರು ಎಷ್ಟೇ ಷಡ್ಯಂತ್ರ ಮಾಡಿದ್ರು ಕೂಡ ಕನಿಷ್ಠ ಎರಡು ಲಕ್ಷ ಅಂತರಿಂದ ನಾನು ಗೆಲ್ತೇನೆ. ಜನ ನನ್ನ ಕ್ರಮಾಂಕ ಎಂಟು ಕಬ್ಬು ಹಿಡಿದ ರೈತನ ಗುರುತಿಗೆ ಅವ್ರು ಓಟ್ ಕೊಟ್ಟು ನಾನು ಗೆಲ್ಲಿಸ್ತಾರೆ. ನಾನು ಮರ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವ್ರ ಜೊತೆಗೆ ಹೋಗಿ ಕೈ ಬಳ ಬಲಪಡಿಸ್ತೀನಿ ಅಂತ ಮಾತನ್ನು ಹೇಳ್ತೇನೆ.
ಇದ್ರ ಮೂಲ ಯಾರು ಸರ್?
ರಾಘವೇಂದ್ರ ರಾಘವೇಂದ್ರ ತಾನು ಸೋಲ್ತೀನಿ ಅಂತ ಗೊತ್ತಾದ ತಕ್ಷಣ ಈ ಅಪಪ್ರಚಾರ ಮಾಡ್ತಾ ಇರೋದು ಇಡೀ ಜಿಲ್ಲೆಯಿಂದ ನನಗೆ ಫೋನ್ ಬರ್ತಾ ಇದ್ದಾವೆ. ಈ ರೀತಿ ಅಪಪ್ರಚಾರ ಮಾಡ್ತಾ ಇದ್ದೀರಿ, ಮಾಡ್ತಾ ಇದ್ದಾರೆ ಅವ್ರು, ನೀವು ಅವ್ರ ಪರ ಪ್ರಚಾರ ಮಾಡ್ತಿದ್ದೀರಿ ಅಂತ ಷಡ್ಯಂತ್ರ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನೀವು ಟಿ ವಿ ಮಾಧ್ಯಮಗಳ ಮುಖಾಂತರ ಇದು ತಿಳಿಸ್ಬೇಕು ಅಂತ ಹೇಳ್ತಾ ಹೇಳಿದ್ದಾರೆ. ಅದಕ್ಕೂ ನಿಮ್ಮ ಮುಖಾಂತರ ತಿಳಿಸ್ತಾ ಇದ್ದೀನಿ. ನಾನು ಚುನಾವಣೆ ನಿಂತಿದ್ದೀನಿ, ಯಾವುದೇ ಕಾರಣಕ್ಕೂ ವಾಪಸ್ ತೊಗೊಂಡಿಲ್ಲ ಮತ್ತು ಗೆಲ್ತೇನೆ ಅನ್ನೋಂಥ ಅಂಶವನ್ನು ಕೂಡ ಈ ಸಂದರ್ಭದಲ್ಲಿ ಮತದಾರರಿಗೆ ಹೇಳಕ್ಕೆ ಇಷ್ಟಪಡ್ತೇನೆ. ಅವ್ರು ನನಗೆ ಬೆಂಬಲ ಕೊಡಿಸ್ಬೇಕು ಅಂತ ಪ್ರಾರ್ಥನೆ ಮಾಡ್ತೇನೆ.
ಗೊಂದಲ ಮೂಡಿಸೋ ಯತ್ನ ಸರ್ ಇದು?
ಕೊನೆ ಕ್ಷಣದಲ್ಲಿ ಯಾಕೆ ಸರ್ ಅದು?
ಹಾಂ,
ಮತದಾರರಲ್ಲಿ ಗೊಂದಲ ಮೂಡಿಸುವಂತ ಯತ್ನ
ಕೊನೆ ಕ್ಷಣದಲ್ಲಿ ಯಾಕೆ?
ಅನ್ ಮುಂಚೆಯಿಂದನೂ ಗೊಂದಲ ಮಾಡ್ತೇನೆ ಬಂದಿಯಾರು ಅವರು. ಇವ್ರು ಚುನಾವಣೆ ನಿಲ್ಲಲ್ಲ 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 ಅಂದರು. ಅದಾದ ನಂತರ shivamogga ನಗರಕ್ಕೆ ಮೋದಿ ಬಂದಾಗ ಮೋದಿ ಕಾರ್ಯಕ್ರಮಕ್ಕೆ ಹೋಗಲ್ಲ ಅಂದರು. ಅದಾದ ನಂತರ ನಾಮಿನೇಷನ್ ಹಾಕಲ್ಲ ಅಂದರು. ಅದಾದ ನಂತರ ನಾಮಿನೇಷನ್ ಹಾಕಿದ್ಮೇಲೆ ವಿಡ್ರಾ ಮಾಡ್ತಾರೆ, ಮೋದಿ ಹೇಳ್ತಾರೆ ವಾಪಸ್ ತೆಗೆಸ್ತಾರೆ, ಅಮಿತ್ ಶಾ ಹೇಳಿ ವಾಪಸ್ ತೆಗಿತಾರೆ ಅಂತೆಲ್ಲ ಗೊಂದಲ ನಿರ್ಮಾಣ ಮಾಡಿದ್ರು. ಎಷ್ಟೆಲ್ಲ ಮಾಡಿದ್ರು ಕೂಡ ನಾನು ನಿಂತು ಗೆಲ್ತೀನಿ ಅನ್ನೋಂಥ ವಾತಾವರಣ ಸೃಷ್ಟಿ ಆದಮೇಲೆ ಈ ರೀತಿ ಮತ್ತೊಂದು ಗೊಂದಲವನ್ನು ನಿರ್ಮಾಣ ಮಾಡಿ ಅವ್ರ ಪರವಾಗಿ ನಾನು ಪ್ರಚಾರ ಮಾಡ್ತಿದ್ದೀನಿ ಅಂತ ಸುಳ್ಳು ಒಂದು ವಾಟ್ಸಪ್ಗಳನ್ನು ಕಳಿಸಿ ಅಪಪ್ರಚಾರ ಮಾಡಿ ಜನರ ಗೊಂದಲವನ್ನು ಉಂಟು ಮಾಡೋ ಪ್ರಯತ್ನ ಮಾಡ್ತಿದ್ದಾರೆ. ಅದೇ ಜನ ನನಗೆ ಫೋನ್ ಮಾಡ್ತಿದ್ದಾರೆ, ಈ ರೀತಿ ಷಡ್ಯಂತ್ರ ಮಾಡ್ತಿದ್ದಾರೆ ನಿಮ್ಮ ವಿರುದ್ಧವಾಗಿ, ಇದ್ರ ಬಗ್ಗೆ ಟಿ ವಿ ಮಾಧ್ಯಮ ಮುಖಾಂತರ ನೀವು ಒಂದು ಹೇಳಿಕೆಗಳು ಕೊಡಬೇಕು ಅಂತ ಕೇಳಿದ್ದಕ್ಕೋಸ್ಕರ ನಾನು ನಿಮ್ಗೆ ತಿಳಿಸ್ತಾ ಇದ್ದೇನೆ. ನೂರಕ್ಕೆ ನೂರು ಗೆಲ್ತೇನೆ. ಅವ್ರು ಎಷ್ಟೇ ಷಡ್ಯಂತ್ರ ಮಾಡಿದ್ರು ಕೂಡ ಜನ ನಂಬರ್ ಕ್ರಮ ಕ್ರಮಾಂಕ ಎಂಟು ಕಬ್ಬಿಡದಂಥ ರೈತನ ಗುರುತಿಗೆ ಬೆಂಬಲವನ್ನು ಕೊಟ್ಟು ನಾನು ಗೆಲ್ಲಿಸ್ತಾ ಇದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ನರೇಂದ್ರ ಮೋದಿಯವರ ಜೊತೆ ಹೋಗಿ ನಾನು ಕೈ ಜೋಡಿಸ್ತೇನೆ.
ಸರ್. ಇದು ಚುನಾ ಈ ಸಂಬಂಧಪಟ್ಟಂತೆ ಚುನಾವಣಾ ಆಯೋಗ.
ಮಾಡಿದ್ರು ಈ ರೀತಿ ದೂರು ಕೊಡ್ತಾ ಕೂತ್ಕೊಂಡ್ರೆ ಐದಾರು ದೂರುಗಳು ಕೊಡಬೇಕಾಯಿತು. ಜನನೇ ನನ್ನ ಚುನಾವಣಾ ಅಧಿಕಾರಿಗಳು, ಜನನೇ ನನ್ನ ಚುನಾವಣಾ ಪ್ರಚಾರ ಮಾಡ್ತಿರೋರು, ಜನನೇ ಮತದಾನ ಮಾಡಿ ಗೆಲ್ಲಿಸ್ತಾ ಇರೋರು. ಜನಗಳು ಬ ಬಳಿನೇ ಹೋಗಿದ್ದೀನಿ. ಅವರೇ ಈ ಷಡ್ಯಂತ್ರಕ್ಕೆ ಛೀಮಾರಿ ಹಾಕಿ ನನಗೆ ಗೆಲ್ಲಿಸ್ತಾರೆ ಅಂತ ವಿಶ್ವಾಸ ನನಗಿದೆ.
ಕೊನೆ ಕ್ಷಣದಲ್ಲಿ ಈ ಥರ ಮಾಡ್ತಾರೆ ಅಂತ ಭಯ ಏನಾರು ಇದೆ ಸರ್?
ಸೋಲ್ತೀನಿ.